ಎಲ್ರಿಗೂ ನಮಸ್ಕಾರ. ಇವತ್ತು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಮತ್ತು ಪ್ರವಾಸಿಗರಿಗೆ ಒಂದು ಬಹಳ ಬಹಳ ಮುಖ್ಯವಾದ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ಬಂಧುಗಳೇ, ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ನಾನೀಗ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಏನು ನಮ್ಮ ಕರ್ನಾಟಕ ಏನು ಸಾರಿಗೆ ವಾಹನ ಏನೇ ಒಂದು ಬಸ್ ನಿಲ್ದಾಣದಲ್ಲಿದ್ದೀನಿ. ಸೊ ಈಗ ನಮಗೆ ಸಾಕಷ್ಟು ಜನ ನಮಗೆ ಕಮೆಂಟ್ ಮೂಲಕ ಕೇಳ್ತಾ ಇರ್ತಾರೆ, ಸರ್ ಏನು ಬೆಟ್ಟದಲ್ಲಿ ಎಷ್ಟು ಗಂಟೆಗೆ ನಮ್ಮ ಒಂದು KSRTC bus ಇರುತ್ತೆ, ಎಷ್ಟು ಗಂಟೆಗೆ ಇರಲ್ಲ, ಮತ್ತು ಬೆಂಗಳೂರಲ್ಲಿ ಎಷ್ಟು ಗಂಟೆಗೆ ಬೆಳಿಗ್ಗೆ ಸಿಗುತ್ತೆ, ಆಮೇಲೆ ಮೈಸೂರಲ್ಲಿ ಎಷ್ಟು ಗಂಟೆಗೆ ಬೆಳಿಗ್ಗೆ ಹೊರಡುತ್ತೆ, ಈ ಥರ ಪ್ರಶ್ನೆಗಳನ್ನು ಕೇಳ್ತಾನೇ ಇರ್ತಾರೆ. ಸೊ ಈ ಒಂದು ಬಸ್ ನಿಲ್ದಾಣದ ಏನು ಇಲ್ಲಿ TC ಆಗಿರ್ತಕ್ಕಂಥ ಚಿನ್ನಪ್ಪ ಅವರಿಂದ ಒಂದಷ್ಟು ಮಾಹಿತಿಗಳನ್ನ ಪಡಿತೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ನೋಡಿ, ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವಂಥ ಭಕ್ತಾದಿಗಳಿಗೆ ಮತ್ತು ಪ್ರವಾಸಿಗರು ತುಂಬ ತುಂಬಾನೇ ಅನುಕೂಲ ಆಗುತ್ತೆ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇಲ್ಲಿ TC ಆಗಿ ಕರ್ತವ್ಯವನ್ನು ನಿರ್ವಹಿಸ್ತಕ್ಕಂಥ ನಮ್ಮ ಚಿನ್ನಪ್ಪ ಅವರಿಂದ ಒಂದಷ್ಟು ಮಾಹಿತಿಗಳನ್ನ ಪಡಿತೀನಿ. ದಯವಿಟ್ಟು ನಿರೀಕ್ಷಿಸಿ. ಮೊದಲನೇದಾಗಿ ನಮ್ಮ ಚಿನ್ನಪ್ಪ ಅವ್ರ ಬಗ್ಗೆ ಒಂದೆರಡು ಅನಿಸಿಕೆ ವ್ಯಕ್ತಪಡಿಸ್ತೀನಿ. ನೋಡಿ, ನಮ್ಮ ಮಹದೇಶ್ವರ ಬೆಟ್ಟ ಏನು ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಕ್ಕಂಥ ನಮ್ಮ ಚಿನ್ನಪ್ಪ ಅವರು ವಿಶೇಷವಾಗಿ ಸಾರ್ವಜನಿಕ ವಲಯದೊಂದಿಗೆ ಬಹಳ ಸಂಯಮದಿಂದ ನಡೆದುಕೊಳ್ತಾರೆ. ನಾನು ಸಾಕಷ್ಟು ಬಾರಿ ಕೆಲ ಕಡೆ ನೋಡಿದ್ದೀನಿ, ಏನು ಸಿಬ್ಬಂದಿ ವರ್ಗ ಅವ್ರಿಗಿರ್ತಕ್ಕಂಥ ಟೆನ್ಷನ್, ಗೊಂದಲ ಅದನ್ನೆಲ್ಲ ಆಧರಿಸಿ ತುಂಬಾ ಟೆನ್ಷನ್ ಆಗ್ಬಿಡ್ತಾರೆ. ಆದ್ರೆ ನಮ್ಮ ಚಿನ್ನಪ್ಪ ಅವರು ಆ ಥರ ಅಲ್ಲ, ಒಂದು ಗೌರವಾನ್ವಿತವಾಗಿ ಸಾರ್ವಜನಿಕ ವಲಯದ ಜೊತೆ ಒಂದು ಸಂಯಮದಿಂದ ನಡೆದುಕೊಳ್ತಾರೆ ಅಂತ ಹೇಳ್ತಾ ಚಿನ್ನಪ್ಪ ಅವರಿಂದ ಸೊ ಅವ್ರಿಗೆ ಹೃದಯಪೂರ್ವಕವಾದಂತಹ ಒಂದು ಧನ್ಯವಾದಗಳನ್ನ ಸಲ್ಲಿಸ್ತಾ ಅವರಿಂದ ಒಂದಷ್ಟು ಮಾಹಿತಿಯನ್ನು ಪಡೆಯೋಣ ಬನ್ನಿ. ಅಣ್ಣ ನಮಸ್ತೆ, ಎದ್ದು ನಿಂತ್ಕೊಳ್ಳಿ ದಯವಿಟ್ಟು. ಇವತ್ತು ನಾನು ಬಳಿ ಸೊ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳಿಗಾಗಿ ಒಂದಷ್ಟು ಮಾಹಿತಿಗಳನ್ನ ನೀಡಿ ಅಂತ ಒಂದು ಮನವಿ ಹಾಕೊಳ್ತೀನಿ. ಈಗ ನಮ್ಗೆ ಸಾಕಷ್ಟು ಬಾರಿ ನಮ್ಮ ಚಂದದಾರರು ಕೇಳ್ತಾ ಇರ್ತಾರೆ, ಅಣ್ಣ ಈ ಚಿನ್ನತ್ತೇರು ಮುಗಿದ ಮೇಲೆ ನಮ್ಮ ಕರ್ನಾಟಕ ಸಾರಿಗೆ ವಾಹನ ಸಿಗುತ್ತಾ ಅಂತ ಕೇಳ್ತಾರೆ. ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ ನೀಡಿ.
ಸರ್, ಚಿನ್ನದ ಆದ್ಮೇಲೆ ಸರ್ ವಾರದಲ್ಲಿ 2 ದಿನ, ಶನಿವಾರ ಭಾನುವಾರ ಮಾತ್ರ ಜನ ಜಾಸ್ತಿ ಇರ್ತಾರೆ ಸರ್.
ವಾರದಲ್ಲಿ 2 ದಿನ
ಆವತ್ತು ಎಕ್ಸ್ಟ್ರಾ ಗಾಡಿಗಳು ಬಂದು ಹೋಗುತ್ತೆ. ಉಳಿದಂತ ದಿನಗಳಲ್ಲಿ 6:45 ಪಿರಿಯಾಪಟ್ಟಣ ಬಸ್ಗೆ 3 ಸೀಟ್ 2 ಸೀಟ್ ಹೋಗುತ್ತೆ ಸರ್. 8 ಗಂಟೆಗೆ ನಾವು ಹಲವಾರು ಬಾರಿ ಗಾಡಿಗಳು ಹಾಕಿದ್ವಿ, ಅದು ಲೋಡ್ ಆಗಲ್ಲ ಸರ್, ಸುಮ್ಮನೆ ಖಾಲಿ ಗಾಡಿಲಿಂದ ಎಂಟಿ ಹೋಗುತ್ತೆ.
ಹಾಕಿದ್ರಿ. ಓ ಓಕೆ.
5 ಸೀಟ್ 10 ಸೀಟ್ಗೆ ಹೋಗುತ್ತೆ. ಮೈಸೂರವರೆಗೆ 1.5 ಕಿಲೋಮೀಟರ್ ಆಗುತ್ತೆ ಸರ್. ಉಳಿದಂತ ವಿಶೇಷ ದಿನಗಳಲ್ಲಿ ನಾವು 10 ಗಂಟೆವರೆಗೂ ಮಾಡ್ತೀವಿ ಸರ್.
ಅಂದ್ರೆ ಮೊದಲೆಲ್ಲ ಆ ಟೈಮಿಂಗ್ಸ್ಗೆ ಚಿನ್ನತೇರಾದ್ಮೇಲೆ ವಾಹನಗಳು ಬಿಟ್ಟಿದ್ರೆ ಏನೋ ಸೀಟ್ಗಳು ಇಲ್ಲದ ಕಾರಣದಿಂದ ಶನಿವಾರ ಭಾನುವಾರ ಮಾತ್ರ ವ್ಯವಸ್ಥೆ ಕೊಟ್ಟಿದ್ದೀರಾ. ಬಂಧುಗಳೇ ನೋಡಿ, ಇದು ಬಹಳ ಮುಖ್ಯವಾದಂಥ ಮಾಹಿತಿ. ನೋಡಿ, ನಮ್ಮ ಚಿನ್ನಪ್ಪ ಅವರು TC ಆಗಿರ್ತಕ್ಕಂಥ ನಮ್ಮ ಚಿನ್ನಪ್ಪ ಅವರು ಒಂದು ಮುಖ್ಯವಾದ ವಿಚಾರವನ್ನು ತಿಳಿಸಿರ್ತಾರೆ. ಸೊ ತಾವು ಚಿನ್ನತೇರು ಮುಗಿಸ್ಕೊಂಡು ನಾವು ತಮ್ಮ ಊರುಗಳಿಗೆ ಹೊರಡ್ಬೇಕಾ, ಯಾವ ಲೈನ್ ಇದೆ ಅಣ್ಣ ಅದು?
ಇದೆ ಸರ್, ತಮಿಳ್ನಾಡು ಇದೆ ಸರ್, 8:45ಗಿದೆ ಸರ್.
ತಮಿಳ್ನಾಡು ಗಾಡಿ ಅದಲ್ಲ, ನೀವು ಮೈಸೂರಾ ಇಲ್ಲಾಂದ್ರೆ ಬೆಂಗಳೂರಾ?
ಮೈಸೂರಿಗಿದೆ ಸರ್.
ಮೈಸೂರು, ಬೆಂಗಳೂರು
ಬೆಂಗಳೂರಲ್ಲಿ 6:15 ಲಾಸ್ಟ್ ಸರ್.
6ಕ್ಕಲ್ಲ ಲಾಸ್ಟು. ಇಲ್ಲಿ ಚಿನ್ನತ್ತೇರಾದ್ಮೇಲೆ ಶನಿವಾರ ಭಾನುವಾರ ಸಿಗುತ್ತಾ?
ಸಿಗುತ್ತೆ ಸರ್, ಜನ ಆದರೆ ಹಾಕ್ಕೊಟ್ಟು ಕಳಿಸ್ತೀವಿ ಸರ್.
ಹಾಕಿ ಕಳಿಸ್ತೀರಾ? ಜನ ಏನಾರು ಇದ್ರೆ ಕಳಿಸ್ತೀರಾ? ನೋಡಿ, ಶನಿವಾರ ಭಾನುವಾರ ವಿಶೇಷವಾಗಿ ಚಿನ್ನತ್ತೇರಾದ್ಮೇಲೆ ಭಕ್ತಾದಿಗಳಿಗೋಸ್ಕರ ಏನೋ ವಾಹನದ ಒಂದು ವ್ಯವಸ್ಥೆ ಇದೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಹಾಗೆ ಬೆಳಗಿನ ಜಾವ ಅಣ್ಣ, ಬೆಳಗಿನ ಜಾವ ಮೈಸೂರಿಂದ ಎಷ್ಟು ಗಂಟೆಗೆ ಬಸ್ ಇದೆ?
ಬೆಳಗಿನ ಜಾವ ಮೈಸೂರಿಂದ 4:45ಗಿದೆ ಸರ್.
4:45ಗೆ ಇದೆ, ನಮ್ಮ ಕರ್ನಾಟಕ ವಾಹನ ತಾನೆ.
ಹಾಂ ಸರ್,
ಓಕೆ, ನೋಡಿ 4:45 ನೆನ್ಪಿಟ್ಕೊಳ್ರಪ್ಪ, 4:45ಗೆ ಮೈಸೂರಿಂದ ಬೆಳಗಿನ ಜಾವ ನಿಮ್ಗೆ. ಅದಾದ ನಂತರ ಅಣ್ಣ
ಕಂಟಿನ್ಯೂ ಇದೆ ಸರ್, ಕಾಲು ಗಂಟೆಗೆ ಒಂದು ಗಂಟೆ, 6 ಗಂಟೆವರೆಗೆ ಕಾಲು ಗಂಟೆ ಇರುತ್ತೆ ಸರ್.
ಕಾಲು ಗಂಟೆಗೆ ಒಂದೊಂದು ಕಂಟಿನ್ಯೂ ಇದೆ. ಓಕೆ,
ಆಮೇಲೆ ಅರ್ಧ ಗಂಟೆಗೆ ಒಂದಿದೆ ಸರ್.
ಅರ್ಧ ಗಂಟೆಗೆ ಒಂದು. Okay fine. ಹಾಗೆ ಬೆಂಗಳೂರಿಂದ
ಬೆಂಗಳೂರಿಂದ ಬೆಳಗ್ಗೆ 3:30ಗಿದೆ ಸರ್.
ಬೆಳಿಗ್ಗೆ 3:30ಗೆ.
3:30ಗಿದೆ ಸರ್.
ಓ, ಬೆಳಿಗ್ಗೆ 3:30ಗೆ ಸಿಗುತ್ತಾ? ಓ ಗ್ರೇಟ್ ಗ್ರೇಟ್. ಅಂದ್ರೆ ಸ್ಯಾಟಲೈಟಾ ಇಲ್ಲಾಂದ್ರೆ ಇದಾ?
ಸ್ಯಾಟಲೈಟಿಂದ ಸರ್, ಎಲ್ಲ ಸ್ಯಾಟಲೈಟ್ ಮಾರ್ಕೆಟಿಂದ ಇದೆ ಸರ್.
ಸ್ಯಾಟಲೈಟಿಂದ. ಆಮೇಲೆ ಮಾರ್ಕೆಟಿಂದನೂ ಬಸ್ಗಳಿದೆಯಾ?
5 ಗಂಟೆಗಿದೆ ಸರ್.
5 ಗಂಟೆಗೆ. ನೋಡಿ, ಒಂದು ಮುಖ್ಯವಾದ ವಿಚಾರ ಇದು. ನಂಗೆ ಸಾಕಷ್ಟು ಜನ ಬೆಂಗಳೂರು ಮೂಲದ ಭಕ್ತಾದಿಗಳಿಗೆ ಕೇಳ್ತಾರೆ, ಸರ್ ಬೆಳಿಗ್ಗೆ ಎಷ್ಟು ಗಂಟೆಗೆ ಬಸ್ ಸಿಗುತ್ತೆ ಅಂತ ಕೇಳ್ತಾ ಇರ್ತಾರೆ. ನೋಡಿ, ನಮ್ಮ ಚಿನ್ನಪ್ಪ ಅವ್ರು ಹೇಳ್ತಾ ಇದ್ದಾರೆ, ಬೆಳಿಗ್ಗೆ ನಿಮ್ಗೆ 3:45 ಅಲ್ಲವಣ್ಣ, ಸ್ಯಾಟಲೈಟ್ ಇಂದ 3:45ಗೆ ಬಸ್ ಸಿಗುತ್ತೆ. ಹಾಗೆ ಏನು ಮಾರ್ಕೆಟ್ ಇಂದ 5 ಗಂಟೆಗೆ ಸಿಗುತ್ತೆ ಅಂತ ವಿವರವಾಗಿ ಹೇಳ್ತಾ ಇದ್ದಾರೆ. ಹಾಗೆ ಇನ್ನೊಂದಣ್ಣ, ಈಗ ಇಲ್ಲಿ ಬೆಳಿಗ್ಗೆ ಎಷ್ಟು ಗಂಟೆಗೆ ಇರ್ತದೆ?
ಇಲ್ಲಿ ಬೆಳಗ್ಗೆ 4 ಗಂಟೆಗಿದೆ ಸರ್ ಬೆಂಗಳೂರು.
ಮಲೆ ಮಹದೇಶ್ವರ ಬೆಟ್ಟದಿಂದ 4 ಗಂಟೆ ಸಮಯಕ್ಕೆ ಬಸ್ ಇರ್ತದೆ.
4, 4:30, 5 ಗಂಟೆ, 5:15,
4, 4:30 ಕಂಟಿನ್ಯೂ ಇರ್ತದೆ.
5 ಗಂಟೆಯಿಂದ ಸರ್ ಪ್ರತಿ ಅರ್ಧ ಗಂಟೆಗೆ ಒಂದು ಇರುತ್ತೆ ಮೈಸೂರಿಗೆ.
ಅರ್ಧ ಗಂಟೆಗೊಂದು. ಓಕೆ,
ಆಮೇಲೆ 8 ಗಂಟೆಯಿಂದ ಪ್ರತಿ 20 ನಿಮಿಷಕ್ಕೆ ಅರ್ಧ ಗಂಟೆಗೆ ಒಂದು ಮೈಸೂರಿಗೆ ಇರುತ್ತೆ.
ಒಟ್ಟ ಕಂಟಿನ್ಯೂ ಇರ್ತದೆ, ಅರ್ಧ ಅರ್ಧ ಗಂಟೆ ವ್ಯತ್ಯಾಸದಲ್ಲೇ ಇರ್ತದೆ.
ಒಂದು ಬಸ್ ಏನಾದರೂ ಸ್ವಲ್ಪ ಒಂದು 2-3 ದಾರಿಲಿ ಏನಾದರೂ ಮಿಸ್ಟೇಕ್ ಆದರೆ ಆ 3:45ರಿಂದ ಒಂದು 4:45, 4:30ವರೆಗೂ ಸ್ವಲ್ಪ ಮೈಸೂರಿಗೆ ಗಾಡಿ ಸಿಗಲ್ಲ ಸರ್.
ಪ್ರಾಬ್ಲಮ್ ಆದ್ರೆ ಓಕೆ,
ಅಡ್ವಾನ್ಸ್ ಆಗಿ ಹೋಗುತ್ತೆ, ಹಂಗೆ ಮುಂದೆ ಮುಂದಕ್ಕೆ ಹೋಗುತ್ತೆ
ಅದೇ ಏನಾದ್ರು ಸಾಮಾನ್ಯ, ಅದು ಮಾಮೂಲಿ ಬಿಡಿ, ಅದು ಆಗತ್ತೆ. ಬಂಧುಗಳೇ, ನಮ್ಮ ಚಿನ್ನಪ್ಪ ಅವರು ನೋಡಿ ಇಷ್ಟು ವಿಚಾರಗಳು ತಿಳಿಸ್ತಾ ಇದ್ದಾರೆ. ಮತ್ತೊಂದು ವಿಚಾರವನ್ನ ನಾನು ತಮ್ಮ ಮೂಲಕ ಮನವಿ ಮಾಡ್ತೀನಿ. ಏನು ಮಲೆಮಹದೇಶ್ವರ ಬೆಟ್ಟಕ್ಕೆ ಏನು ನಮ್ಮ ಕರ್ನಾಟಕ ಸಾರಿಗೆ ವಾಹನದ ಮೂಲಕ ಆಗಮಿಸ್ತಕ್ಕಂಥ ಭಕ್ತಾದಿಗಳು, ಪ್ರವಾಸಿಗರು ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಮ್ಮ ಚಿನ್ನಪ್ಪ ಅವರಿಂದ ಮತ್ತಷ್ಟು ಮಾಹಿತಿಯನ್ನ ಕಲೆ ಹಾಕ್ತೀನಿ. ಅಣ್ಣ, ಈಗ ನಾವು ನಿಮ್ಗೆ ಈಗಾಗಲೇ ನಿಮ್ಗೆ ನಮ್ಗೆ ತಿಳಿದಿರೋ ಹಾಗೆ ಮಹದೇಶ್ವರ ಬೆಟ್ಟಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಏನೋ ಈ ಒಂದು KSRTC bus ಆಗಮಿಸ್ತಾ ಇರ್ತಾರೆ. ಸೊ ನಿಮ್ಗೆ ನಿಮ್ಮ ಒಂದು ಅನುಭವದ ಪ್ರಕಾರ ಭಕ್ತಾದಿಗಳಿಗೆ, ವಿಶೇಷವಾಗಿ ಪ್ರವಾಸಿಗರಿಗೆ ಏನು ಮಾಹಿತಿ ನೀಡೋದಕ್ಕೆ ಇಚ್ಛಿಸ್ತೀರಾ?
ಸರ್. ಪ್ರಯಾಣಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ ಸರ್. ಸ್ವಲ್ಪ ಸ್ವಚ್ಛತೆ ಕಾಪಾಡ್ಬೇಕು ಸರ್.
ಹೌದು, ಸ್ವಚ್ಛತೆ. Okay fine. ಹಾ,
ಮೇನ್ ಸ್ವಚ್ಛತೆ ಕಾಪಾಡ್ಬೇಕು ಸರ್. ಎಲ್ಲೆಲ್ಲ ತಿಂದು ಎಲ್ಲೆಲ್ಲ ಬೀಸಾಕೋದು, ಬಾತ್ರೂಮ್ ಟಾಯ್ಲೆಟ್ಗಳೆಲ್ಲ ಕರೆಕ್ಟಾಗೇ ಇದೆ ಸರ್.
ಹೌದು, ಹಾ,
ಯೂಸ್ ಮಾಡೋದು ಸರಿಯಾಗಿ ಮಾಡ್ತಾ ಇಲ್ಲ.
ಹೌದು, ಹಾ, ಹೌದು ಹೌದು.
ಅಲ್ಲೆಲ್ಲ ಬಿಟ್ಬಿಟ್ಟು ನೀರು ಹಾಕದೆ ಹೋಗೋದು ಮಾಡ್ತಾರೆ.
ಹಾ ಹಾ ಹಾ.
ಅದನ್ನು
ಒಟ್ಟು ಎಲ್ಲ ನಮ್ಮ ಪ್ರವಾಸಿಗರ ಕೈಲೇ ಇದೆ ಸ್ವಚ್ಛತೆ ಅಂತಕ್ಕಂಥದ್ದು, ಅವ್ರ ಕೈಲಿದೆ, ಅವರೇ ಕಾಪಾಡ್ಕೊಬೇಕು.
ಕಾಪಾಡ್ಬೇಕು sir.
First point. Next point, ಈಗ ನಮ್ಗೆ ಏನಾಗುತ್ತೆ ಗೊತ್ತಾ, ಮಹಾಶಿವರಾತ್ರಿ ಹಬ್ಬ ಬೀಳ್ತಾಣ ಈಗ. ಈಗ ನಿಮ್ಗೆ ಯಾವ ತರ ಹೊಡೆತವನ್ನ ಎದುರಿಸ್ಬೇಕಾಗತ್ತೆ ಇದ್ರ ಬಗ್ಗೆ ಸಾರ್ವಜನಿಕ ವಲಯಕ್ಕೆ ನೀವು ಈಗ ಸಂದೇಶ ಕೊಡ್ಬೋದು.
ಎಲ್ಲ
ಯಾವ ತರ ಗೊತ್ತಾ, ಬಂದಂತವ್ರು ಸಮಯ ಪರಿಪಾಲನೆ ಇರ್ಬೋದು, ಮತ್ತೊಂದು ಮಗದೊಂದು ಇದ್ರ ಬಗ್ಗೆ.
ಎಲ್ಲ ಎಲ್ಲ ಬಂದು ಸರ್, ಗಾಡಿ ಎಲ್ಡಪ್ ಆಗದಂಗೆ ದರ್ಶನ ಮಾಡ್ಕೊಂಡು ಕರೆಕ್ಟಾಗಿ ಬಂದ್ರೆ ಗಾಡಿಗಳು ಸರಿಯಾಗುತ್ತೆ ಸರ್.
ಓಕೆ,
ಎಲ್ಲ ಮುಗಿಸ್ಕೊಂಡು ಸಾಯಂಕಾಲ 3-4 ಗಂಟೆಗೆ ಒಂದೇ ಸರಿ ಬಸ್ ಸ್ಟ್ಯಾಂಡ್ಗೆ ಬಂದ್ರೆ ಭಾರಿ ತೊಂದರೆ ಆಗುತ್ತೆ ಸರ್.
ನಿಮ್ಗೂ ಮೇಂಟೆನೆನ್ಸ್ ಮಾಡೋಕ್ಕಾಗಲ್ಲ, ಬಂದಂತ ಭಕ್ತಾದಿಗಳನ್ನ ಬಸ್ಗೆ ಹತ್ಸಕ್ಕಾಗಲ್ಲ.
ಸಾಕಾಗಲ್ಲ ಸರ್.
ದರ್ಶನ ಮುಗಿಸ್ಕೊಂಡು ಮುಗಿಸ್ಕೊಂಡು ಆಗಾಗ ಎಲ್ಲ ಚೆಕ್ಔಟ್ ಆಯ್ತಾ ಇದ್ರೆ ಒಂದ್ ಸ್ವಲ್ಪ ಸರಾಗ ಆಗತ್ತೆ.
ಆಮೇಲೆ ನಡ್ಕೊ ಬರೋರು ಯಾವಾಗ ಹೋಗುತ್ತಾ ಏನು ಯಾವ ಮಾಹಿತಿಯೂ ಕೊಡಲ್ಲ ಸರ್.
ಹೌದು ಹೌದು.
ನಾವು ಕೇಳ್ಕೊಂಡು ನಾವು ಕೇಳ್ಕೊ ಬರ್ತೀವಿ.
ಹಾ ಹಾ.
ನಾವು ತಾಳ್ಪಟ್ಟದಿಂದಾನೇ ಬರೋದು ಸರ್, 3 ದಿನಕ್ಕೆ ಒಂದ್ಸರಿ.
ಹೌದು
ಪಾದಯಾತ್ರೆ ಬಂದ್ರೆ ಬೈಕಲ್ಲೇ ಉದ್ದಕ್ಕೂ ಕೇಳ್ಕೊಂಡೇ ಬರ್ತೀವಿ.
ಹೌದು ಹೌದು
ಯಾವಾಗ ಹೊರಡ್ತೀರಿ ಅಂದ್ರೆ ಬೆಳಗ್ಗೆ ಅಂತಾರೆ. ನಾವು ಗಾಡಿ ತರ್ಸ್ಕೊಬಿಟ್ಟು ಡಿಪೋ ಇಲ್ಲಿಂದ 80 ಕಿಲೋಮೀಟರ್ ಸರ್, ಕೊಳ್ಳೇಗಾಲ ಡಿಪೋಯಿಂದ ತರ್ಸ್ಕೊಬಿಟ್ಟು ಇಲ್ಲಿ ಜನ ಇಲ್ಲ ಅಂದ್ರೆ ನಮ್ಗೆ ಬರೀ ಖಾಲಿ ಗಾಡಿ, ಹತ್ತಿಂದನೂ ಖಾಲಿ ಇತ್ತಿಂದನೂ ಖಾಲಿ ಕಳಿಸ್ಬೇಕಾಗುತ್ತೆ.
ಹೌದು ಹೌದು ಹೌದು. ಖಾಲಿ ಅಂದ್ರೆ ನೀವು ಮೇಂಟೈನ್ ಮಾಡ್ಬೇಕಲ್ಲಿ, ಜನ ಇರೋ ತರ ಮೇಂಟೈನ್ ಮಾಡ್ಲೇಬೇಕು, ವಿಧಿ ಇಲ್ಲ.
ಹ್ಞೂ ಸರ್.
ಮತ್ತೊಂದು ವಿಚಾರ ಅಣ್ಣ, ಈಗ ಇದು ವೆರಿ ವೆರಿ ಇಂಪಾರ್ಟೆಂಟು. ಈಗ ನಮ್ಗೆ ನಾವು ನೋಡಿದ ಮಟ್ಟಿಗೆ ನಮ್ಮ ಕೆಲವೊಂದು ಬಸ್ಗಳು, ಎಲ್ಲರೂ ಅಲ್ಲ, ಕೆಲವೊಂದು ಡ್ರೈವರ್ಗಳು ಏನ್ ಮಾಡ್ತಾರೆ ಗೊತ್ತಾ, ಈ ತಿರುವುಗಳಲ್ಲಿ ಆರ್ನೇ ಮಾಡಲ್ಲ, ಚಕ್ಕನ್ ಮಾಡ್ಬಿಡ್ತಾರೆ.
ಹ್ಞೂ ಸರ್.
ಆಮೇಲೆ ವೇಗ, ಯಥೇಚ್ಛವಾದ ವೇಗ ಇರ್ತದೆ. ಸೊ ಅವ್ರ ಸಮಸ್ಯೆ ಏನು, ಯಾಕೆ ಆ ಥರ ಆಗುತ್ತೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಅವರು ಕಿಲೋಮೀಟ್ರ್ ಮಾಡ್ಬೇಕು ಸರ್. ಒಂದು ದಿನಕ್ಕೆ 400 ಕಿಲೋಮೀಟ್ರ್ ಮಾಡಬೇಕು, 300-400 ಮಾಡಬೇಕು.
ಮಾಡ್ಲೇಬೇಕು. ಓ
ಡ್ಯೂಟಿ ಅಂದರೆ ಒಂದು 300 ಕಿಲೋಮೀಟ್ರ್ ಆದ್ರೂ ಮಾಡ್ಬೇಕು ಸರ್.
ಅಯ್ಯಯ್ಯೋ.
ಆಮೇಲೆ ಜನ ಇಲ್ಲಿ ಜಾಸ್ತಿ ಇದ್ದಾರೆ ಬಾ ಅಂತಂದ್ರೆ ಬರ್ತಾರೆ.
ಹಾ ಹಾ ಹಾ.
ನಾವು ಆದಷ್ಟು ಅಷ್ಟು ತಾಳ್ಬೆಟ್ಟದಿಂದ ನಿಧಾನಕ್ಕೆ ಬನ್ನಿ ಅಂತ ಅನೌನ್ಸು ಮಾಡ್ತೀವಿ, ಮಾಹಿತಿನೂ ಕೊಡ್ತೀವಿ ಸರ್ ಇಲ್ಲಿ.
ಹೇಳ್ತೀರಾ? ಓಕೆ ಓಕೆ. ಅಂದ್ರೆ ಈ ಬೆಟ್ಟ ಈ ಸರೌಂಡಿಂಗ್ ಬಂದ ತಕ್ಷಣ ಸ್ಲೋ ಮಾಡ್ಕೊಳ್ಳಿ.
ಅದು ಮಾಡ್ಕೊಳ್ಳಿ, ನಿಧಾನಕ್ಕೆ ಬನ್ನಿ, ನಿಧಾನಕ್ಕೆ ಇಳಿಸಿ ತಾಳ್ಬೆಟ್ಟದವರೆಗೂ ಅಂತ ಮಾಹಿತಿ ಕೊಡ್ತೀವಿ.
ಓಕೆ ಓಕೆ. ಹಾ ಹಾ ಹಾ. ಆಮೇಲೆ ನಿಮ್ಮ ಮೂಲಕ ಇನ್ನೊಂದು ಸಂದೇಶ ನೀಡ್ತೀನಿ ನನ್ನ ಪರವಾಗಿ, ಭಕ್ತಾದಿಗಳ ಪರವಾಗಿ.
ಹಾಂ ಸರ್. ಹಾಂ ಸರ್.
ಏನ್ ಗೊತ್ತಾ, ಬರ್ತಕ್ಕಂಥ ವಾಹನಗಳು ತಿರುವುಗಳಲ್ಲಿ ವಿಶೇಷವಾಗಿ ಎಲ್ಲ ನಮ್ಮ ಕರ್ನಾಟಕ ಸಾರಿಗೆಯ ವಾಹನದವರು ಚಾಲಕರು ವಿಶೇಷವಾಗಿ ಒಂದು ಆರ್ನ್ ಮಾಡ್ಬಿಡಿಯಪ್ಪ ಅಂತ ನಾನು ಬೇಡ್ಕಂತೀನಿ ಅಲ್ವರ?
ಹಾಂ ಸರಿ ಸರ್. ಹಾಂ ಸರ್.
ಯಾಕಂದ್ರೆ ಒಂದು ತಿರುವಲ್ಲಿ ಒಂದು ಆರ್ನ್ ಹಾಕ್ಬಿಟ್ರೆ ಅಲ್ಲ ಬರ್ತಕ್ಕಂಥವನ್ನ ಅಲರ್ಟ್ ಆಗ್ತಾನೆ.
ಹ್ಞೂ ಸರ್.
ಈಗ ಸಾಮಾನ್ಯವಾಗಿ ಅವ್ರಿಗೆ ಆರ್ನ್ ಮಾಡೋಷ್ಟು ಸಮಯ ಇಲ್ಲ, ನುಗ್ಬಿಡ್ತಾರೆ ಹಂಗೆ ಸರ್ನೆ.
ಹ್ಞೂ ಸರ್.
ನಾನು ನೋಡಿದ್ದೀನಿ, ಅಬ್ಸರ್ವ್ ಮಾಡಿದ್ದೀನಿ, ಅದಕ್ಕೋಸ್ಕರ ಹೇಳ್ತಿದ್ದೀನಿ ಅಣ್ಣ. ಇನ್ನೇನಾದ್ರೂ ಮಹದೇಶ್ವರ ಬೆಟ್ಟದಲ್ಲಿ ತಾವು ಸಹ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಒಂದು ಕರ್ತವ್ಯವನ್ನ ಮಾಡ್ತಾ ಇದ್ದೀರಾ, ಸೊ ಭಕ್ತಾದಿಗಳಿಗೆ ಕೊಡೆದಾಗಿ ಏನಾದ್ರು ತಮ್ಮ ಒಂದು ಅನಿಸಿಕೆ ಏನಾದ್ರು ಹೇಳ್ಬೇಕಾಗಿದ್ರೆ ಹೇಳ್ಬೋದು.
ಹ್ಞೂ ಸರ್. ಅಲ್ಲಿಂದ ಬರೋ ಭಕ್ತಾದಿಗಳು ಬಂದು ಇಲ್ಲಿ ಸ್ವಚ್ಛತೆಯನ್ನು ಕಾಪಾಡಿ ಮಲೆ ಮಹದೇಶ್ವರನ ಸ್ವಾಮಿ ದರ್ಶನ ಪಡೆದುಕೊಂಡು ಅನ್ನದಾಸ ಭವನದಲ್ಲಿ ಅನ್ನಗಳನ್ನು ವೇಸ್ಟ್ ಮಾಡದೆ
ಹಾ. ಹ್ಮ್ ಹ್ಮ್ ಹ್ಮ್. ಹೌದು.
ಬಂದು ಬಸ್ ಹತ್ಕೊಂಡು ಗಲಾಟೆ ಇಲ್ಲದೆ ಏನಿಲ್ಲದೆ ಮನೆಗೆ ತೆರಳಬೇಕಾಗಿ ಕೇಳ್ಕೊಳ್ತೇನೆ ಭಕ್ತಾದಿಗಳು.
ಹ್ಮ್. ಹೌದು ಹೌದು. ಅದ್ಭುತ ಅಣ್ಣ, ಅದ್ಭುತ. ಸೊ
ಅದು ಮತ್ತು ಇಲ್ಲಿ ನಮಗೆ ಒಂದು ಟೈಮ್ ಟೇಬಲ್ ಇದೆ ಸರ್.
ಹಾ, ಬನ್ನಿ ಬನ್ನಿ, ಒಂದ್ ಸ್ವಲ್ಪ ತೋರಿಸ್ಕೊಡಿ ಬಂಧುಗಳೇ.
ಇಲ್ಲಿ ನೋಡಿದ್ರೆ ನಮಗೆ
ವಿಶೇಷವಾಗಿ ಇಲ್ಲಿ ಒಂದು ಟೈಮ್ ಟೇಬಲ್ ಇದೆ ಅಂತೆ, ದಯವಿಟ್ಟು ನಿರೀಕ್ಷಿಸಿ. ನಮ್ಮ ಚಿನ್ನಪ್ಪಣ್ಣವ್ರು ತೋರಿಸ್ಕೊಡ್ತಾರೆ.
ಬನ್ನಿ ಅಣ್ಣ, ಎಲ್ಲಿದೆ?
ಈ ರೆಡ್ಡಲ್ಲಿ ಇರೋದು ಸರ್, ಇದು ಫಸ್ಟ್ ಶಕ್ತಿ ಯೋಜನೆ ಇಲ್ದಿದ್ದಾಗ ಇದ್ದದ್ದು.
ರೆಡ್ಡಲ್ಲಿ ಇರೋದು ಮೈಸೂರ್ಗದು.
ರೆಡ್ಡಲ್ಲಿ ಇರೋದು ಈ ಮೇಲೆ ಮೈಸೂರು ಸರ್, ಅಷ್ಟೇ ಗಾಡಿ ಇದ್ದದ್ದು.
ಹಾಂ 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 ಹಾಂ
ಬೆಂಗಳೂರು ಈ ರೆಡ್ಡಲ್ಲಿ ಇದ್ದದ್ದು ಅಷ್ಟೇ.
ಹೌದು ಹೌದು.
ಈಗ ಮೈಸೂರಿಗೆ ಇದೆಲ್ಲ ಎಕ್ಸ್ಟ್ರಾ ಸರ್.
ಎಕ್ಸ್ಟ್ರಾ ಹಾಕಿದ್ದೀರಾ?
ಬೆಳಗ್ಗೆ 5 ಗಂಟೆ, 6 ಗಂಟೆ, 6:15, ಇದು ಅಲೆ 6:45, 7:45, 8:45, 9, ಇದೆಲ್ಲ ಎಕ್ಸ್ಟ್ರಾ ಸರ್.
ಹಾಂ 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 ಓಕೆ. ಹಾಂ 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 ಓಕೆ. ಓ, ಈ ಮೇಲ್ಗಡೆ ಇರೋದೆಲ್ಲ ಎಕ್ಸ್ಟ್ರಾ.
ಈ ಬ್ಲಾಕ್ ಅಲ್ಲಿ ಬರ್ದಿರೋದೆಲ್ಲ ಎಕ್ಸ್ಟ್ರಾ ಸರ್. ಶಕ್ತಿ ಯೋಜನೆ ಆದ್ಮೇಲೆ ಬಂದಿರೋದು.
ಓ, ಸೂಪರ್ ಸೂಪರ್ ಸೂಪರ್. ಹಾಂ ಹಾಂ ಹಾಂ.
ಈಗ ಒಟ್ಟು
ಅಂದ್ರೆ ಈ ಭಕ್ತಾದಿಗಳ ಸಂಖ್ಯೆ ಹೆಚ್ಚುತ್ತಾ ಹೆಚ್ಚುತ್ತಾ ನೀವು ಹೆಚ್ಚಿಸ್ಕೊಂಡು ಹೋಗಿದ್ದೀರಾ.
ಅಷ್ಟು 64 ಇತ್ತು ಸರ್.
64, 106.
ಈಗ 106 ಇದೆ.
ಓ ಸೂಪರ್ ಅಣ್ಣ, ಸೂಪರ್.
106 ರೂಟ್ ಇದೆ. 106 ರೂಟ್
ನಿಮ್ಮ ಒಂದು ಕಾರ್ಯಕ್ರಮ ಬಹಳ ಅದ್ಭುತವಾಗಿ ಮಾಡಿಕೊಟ್ಟಿದ್ದಾರೆ, ವ್ಯವಸ್ಥೆ ಮಾಡಿದ್ದಾರೆ.
ಎಲ್ಲ ಸಾಹೇಬ್ರು ಮಾಡಿಕೊಟ್ಟಿದ್ದಾರೆ ಸರ್, ನಮ್ಮ ಡಿ ಸಾಹೇಬ್ರು ಮಾಡಿಕೊಟ್ಟಿದ್ದಾರೆ ರೂಟ್ಗಳು. ಗಾಡಿಗಳು ಬೇಕಂದ್ರು ಭಾನುವಾರ ಅಷ್ಟು ಗಾಡಿ ಬೇಕು ಅಂತ DT ಸಾಹೇಬರು, ಡಿಪೋ ಮ್ಯಾನೇಜರು, ಡಿ ಸಾಹೇಬ್ರಿಗೆ ಹೇಳಿದ್ರೆ ಅಷ್ಟು ಗಾಡಿ ಅಂತ ಕಳಿಸ್ಕೊಡ್ತಾರೆ ಸರ್.
ಹಾಂ ಹಾಂ ಹಾಂ. ವಿಶೇಷ ದಿನಗಳಿದ್ರೆ ಕಳಿಸ್ಕೊಡ್ತಾರೆ.
ನಿನ್ನೆ ಕೂಡ 160 ಟ್ರಿಪ್ ಆಗಿತ್ತು ಸರ್.
ಅದು ನಿಮ್ಮ ಅವಶ್ಯಕತೆ ತಕ್ಕಂತೆ ಅವರ ಒಂದು ಸಹಕಾರ ಇದೆ.
ಮಾಡ್ತಾರೆ
ಅದ್ಭುತ ಅಣ್ಣ, ಅದ್ಭುತ ಅದ್ಭುತ. ಇನ್ನೇನಾದ್ರು ಇದೆಯಣ್ಣ?
ಅಷ್ಟೇ sir.
Okay, super, thank you ಅಣ್ಣ.
Thank you sir.
So ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ ಮತ್ತು ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜ್ ವತಿಯಿಂದ ನಮ್ಮ ಚಿನ್ನಪ್ಪಣ್ಣವ್ರಿಗೆ ಹೃದಯ ನಮ್ಮ ಸಾರ್ವಜನಿಕ ವಲಯ ಏನು ಈ ಒಂದು ನಮ್ಮ ಮಹದೇಶ್ವರ ಬೆಟ್ಟ ಏನು ಈ ಒಂದು ಬಸ್ ನಿಲ್ದಾಣ, ಕರ್ನಾಟಕ ಸಾರಿಗೆ ವಾಹನ ಏನು ಬಸ್ ನಿಲ್ದಾಣಕ್ಕೆ ಆಗಮಿಸಿದಂತಹ ಸಾರ್ವಜನಿಕ ವಲಯ ದಯವಿಟ್ಟು ಸಂಯಮದಿಂದ ನಡೆದುಕೊಳ್ಳಿ. ಯಾಕೆಂದ್ರೆ ವಿಶೇಷ ದಿನಗಳು, ಜಾತ್ರೆ ಸಂದರ್ಭಗಳಲ್ಲಿ ಏನಾಗುತ್ತೆ, ಒತ್ತಡ ಜಾಸ್ತಿ ಇರ್ತದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ನಾವು ನೋಡ್ತಾ ಇರ್ತೀವಿ, ಅಬ್ಸರ್ವ್ ಮಾಡ್ತಾ ಇರ್ತೀವಿ, ಅದನ್ನೆಲ್ಲ ಗಮನಿಸಿ ನೋಡಿ. ಪ್ರಯಾಣಿಕರಿಗೆ ವಿಶೇಷವಾಗಿ ನೋಡಿ, ಅವ್ರಿಗೆ ಯಾವುದೇ ತರಹದ ಸಮಸ್ಯೆಗಳಾಗದಂತೆ ನೋಡಿ ಹೆಚ್ಚಿನ ಅನುಕೂಲವನ್ನ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಮಾಡಿಕೊಟ್ಟಿದೆ. ಸೊ ತಾವು ವೀಕ್ಷಣೆ ಮಾಡ್ಬೋದು ನೋಡಿ. ಸಮಯ ಪ್ರತಿಯೊಂದು ಬಸ್ಗಳಿಗೆ ಯಾವ್ಯಾವ ಸಮಯ ಇದೆ ನೋಡಿ, ಸಮಯವನ್ನು ನಿಗದಿಪಡಿಸಿದ್ದಾರೆ. 5 ಗಂಟೆ, 6 ಗಂಟೆ ಎಕ್ಸ್ಟ್ರಾ ಸಮಯವನ್ನು ಸಹ ಅಳವಡಿಸಿದ್ದಾರೆ ನೋಡಿ. ತಾವು ವೀಕ್ಷಣೆ ಮಾಡ್ಬೋದು. ಇಲ್ಲಿ ಬಂದ್ಬಿಡಿ ದಯವಿಟ್ಟು, ಒತ್ತೊತ್ಕು ಹೋಗಿ ಸರ್ ಆ ಬಸ್ ಎಷ್ಟು ಗಂಟೆಗೆ, ಈ ಬಸ್ ಎಷ್ಟು ಗಂಟೆಗೆ ಅದನ್ನ ಕೇಳೋಕೋಬೇಡಿ. ಓದು ಬರಹ ಗೊತ್ತಿರ್ತಕ್ಕಂಥವ್ರು ದಯವಿಟ್ಟು ಇಲ್ಲಿ ಬಂದು ಇಲ್ಲಿ ಟೈಮ್ ಟೇಬಲ್ ಅಳವಡಿಸಿದ್ದಾರೆ, ಈ ಟೈಮ್ ಟೇಬಲ್ನ ಓದ್ಕೊಳ್ಳಿ ಅಂತ ಈ ಒಂದು ಸಂದೇಶವನ್ನ ಬಹಳ ಮುಖ್ಯವಾಗಿ ತಿಳಿಸ್ತಾ ಇದ್ದೀನಿ. ತಾವು ವೀಕ್ಷಣೆ ಮಾಡ್ಬೋದು. ಮೈಸೂರು 5 ಗಂಟೆ ನೋಡಿ, ಇಲ್ಲಿ ನೋಡಿ ಲೈನಕ್ಕಿದೆ ನೋಡ್ರಿ. ಮೈಸೂರಿಗೆ ಹೆಚ್ಚಿನ ಬಸ್ಗಳನ್ನ ವ್ಯವಸ್ಥೆಯನ್ನ ಮಾಡಿರ್ತಾರೆ. ಹಾಗೆ ಬೆಂಗಳೂರಿಗೂ ಸಹ ತಾವು ವೀಕ್ಷಣೆ ಮಾಡಿ, ಬೆಂಗಳೂರಿಗೂ ಸಹ ಹೆಚ್ಚಿನ ಬಸ್ನ ಒಂದು ವ್ಯವಸ್ಥೆ ಮಾಡಿರ್ತಾರೆ. ಹಾಗೆ ಕೊಳ್ಳೇಗಾಲ, ಕನಕಪುರ, ನಂಜನಗೂಡು, ಗುಂಡ್ಲುಪೇಟೆ, ಚಾಮರಾಜನಗರ, ಮಳವಳ್ಳಿ, ಮಂಡ್ಯ, ಹಾಗೆ ಇದೇನೋ ಹೊಗೆನಕಲ್ ಫಾಲ್ಸು, ಹಾಸನ, ಮೆಟ್ಟೂರು, ಸೇಲಮು, ಈರೋಡು ನೋಡಿ, ಈ ಥರ ಆ ಒಂದು ಊರುಗಳನ್ನ ನಿಗದಿಪಡಿಸಿ, ಆ ಜಿಲ್ಲೆಗಳನ್ನ ನಿಗದಿಪಡಿಸಿ ಸೊ ಇಲ್ಲಿನ ಒಂದು ಸಮಯವನ್ನು ಸಹ ತಿಳಿಸಿರ್ತಾರೆ.
ಮೊದಲನೇ ವಾಹನ
4 ಗಂಟೆಗೆ ನೋಡ್ರಿ,
ಕೊನೆಯ ವಾಹನ 6:45ವರೆಗೆ ಮಾತ್ರ.
ನೋಡಿ, 6:45ಕ್ಕೆ ಅಂತ್ಯ ಆಗುತ್ತೆ. ಮತ್ತೊಂದು ವಿಚಾರ ಏನಪ್ಪ ಅಂದ್ರೆ, ಶನಿವಾರ ಭಾನುವಾರ ಚಿನ್ನದ ತೇರು ಮುಗಿದ ನಂತರ ಬಸ್ನ ಒಂದು ವ್ಯವಸ್ಥೆಯನ್ನ ನಾವು ಮಾಡ್ಕೊಡ್ತೀವಿ ಸರ್ ಅಂತ ನಮ್ಮ ಏನು ಈ ಒಂದು ಕರ್ನಾಟಕ ಸಾರಿಗೆ ವಾಹನ ಬಸ್ ನಿಲ್ದಾಣದಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಕ್ಕಂಥ ನಮ್ಮ ಚಿನ್ಸಾಮಣ್ಣ ಅವ್ರು ಹೇಳ್ತಾ ಇದ್ದಾರೆ. ಸೊ ಇವರ ಒಂದು ಕಾರ್ಯಕ್ಕೆ ದಯವಿಟ್ಟು ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಅಂತ ಹೇಳ್ತಾ, ಮಲೆ ಮಹದೇಶ್ವರ ಬೆಟ್ಟ ಏನು ಪವಾಡ ಪುಣ್ಯಕ್ಷೇತ್ರ, ಏನು ಈ ಒಂದು ಕ್ಷೇತ್ರಕ್ಕೆ ಕರ್ನಾಟಕ ಸಾರಿಗೆ ವಾಹನದ ಮೂಲಕ ಆಗಮಿಸ್ತಕ್ಕಂಥ ಭಕ್ತಾದಿಗಳಿಗೆ, ಪ್ರವಾಸಿಗರಿಗೆ ಒಂದು ಅನುಕೂಲಕರವಾದಂತಹ ಮಾಹಿತಿಯನ್ನು ನೀಡಿದ್ದೀನಿ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. ತುಂಬು ಹೃದಯದ ಧನ್ಯವಾದ.